ವಿಶ್ವಗುರು ಬಸವಣ್ಣ ಅವರ ಜನ್ಮದಿನ ಬೆಳಗಾವಿಯಲ್ಲಿ ಬಸವಾದಿ ಶರಣರ ವೈಭವ ರಥಯಾತ್ರೆ. ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣ ಅವರ ಜನ್ಮದಿನದ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲಿಂದು ಹಮ್ಮಿಕೊಂಡಿದ್ದ ಅನುಭವ ಮಂಟಪ ಬಸವಾದಿ ಶರಣರ ವೈಭವ ರಥಯಾತ್ರೆಗೆ ಸಂಸದ ಜಗದೀಶ್ ಶೆಟ್ಟರ್ ಚಾಲನೆ ನೀಡಿದರು. ಈ ವೇಳೆ ರಾಜ್ಯಸಭೆಯ ಮಾಜಿ ಸದಸ್ಯ ಪ್ರಭಾಕರ್ ಕೋರೆ, ವಿಧಾನ ಪರಿಷತ್ತಿನ ಮಾಜಿ ಸದಸ್ಯ ಮಹಾಂತೇಶ್ ಕವಟಗಿಮಠ್ ಸೇರಿದಂತೆ ಹಲವು ನಾಯಕರು ಪಾಲ್ಗೊಂಡಿದ್ದರು. ಈ ವೇಳೆ ಬಸವಣ್ಣನವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಾಯಿತು. ಬಳಿಕ ಜಗದೀಶ್ ಶೆಟ್ಟರ್, ಈ ತಿಂಗಳು ಮೂವತ್ತರಂದು ಜಗಜ್ಯೋತಿ ಬಸವೇಶ್ವರವರ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಆ ಹಿನ್ನೆಲೆಯಲ್ಲಿ ಬೈಕ್ ರ್ಯಾಲಿಗೆ ಚಾಲನೆ ನೀಡಲಾಗಿದ್ದು, ಬಸವಣ್ಣನವರ ಸಂದೇಶಗಳು ಸರ್ವಕಾಲಕ್ಕೂ ಪ್ರಸ್ತುತ. ಬಸವಾದಿ ಶರಣರು ಕಂಡ ಸಮಾನತೆ ಆಶಯ ತತ್ವ ಜನಸಾಮಾನ್ಯರವರೆಗೂ ತಲುಪಬೇಕಿದೆ ಎಂದಿದ್ದಾರೆ.
ಶ್ರೀ ಗುರು ಬಸವಲಿಂಗ.
ಕೆಲಸ ಈ ರ್ಯಾಲಿ ಮುಖಾಂತರ ಆಗ್ತಾ ಇದೆ. ಈ ಸರ್ಕಾರ ಆಗ್ಲಿ, ಖಾಸಗಿಯವರಾಗ್ಲಿ, ಯಾರು ಮಾಡಿದ್ರು ಬಸವ ಜಯಂತಿ ಅದನ್ನ ಸ್ವಾಗತ ನಾವು ಮಾಡ್ತೀವಿ. ಮತ್ತು ಬಸವ ಜಯಂತಿ ಆಚರಣೆ ಮಾಡುವ ಮುಖಾಂತರ ಶರಣರ ಏನೋ ಒಂದು ವಚನಗಳ ಮುಖಾಂತರ ಸಂದೇಶ ಇದೆ, ಅದನ್ನ ಸಮಾಜಕ್ಕೆ ತಿಳಿಸುವಂತದ್ದು ಮತ್ತು ಸಮಾಜದಲ್ಲಿ ಪರಿವರ್ತನೆ ತರುವಂತದ್ದು. ಬಸವಣ್ಣವರು ಏನು ಸಮಾನತೆಯ ಬೀಜವನ್ನು ಬಿತ್ತಿದ್ರು, ಅದು ನಿಜವಾಗಿ ಹನ್ನೆರಡನೇ ಶತಮಾನದ್ದು ಇವತ್ತಿಗೂ ಪ್ರಸ್ತುತ ಇದೆ. ಅಲ್ಪಸಂಖ್ಯಾತ ಏನು ಸ ಏನದು ಸಮ ಸಮಾನತೆ ಇರಬೇಕು, ಹೆಣ್ಣು ಗಂಡಲ್ಲಿ ಸ್ಪರ್ಶ ಅಸ್ಪೃಶ್ಯತೆ ಹೋಗ್ಬೇಕು ಅನ್ನುವಂತ ಏನೊಂದು ಬಹಳ ಮುಖ್ಯವಾದಂತ ಒಂದು ಉದ್ದೇಶ ಇದೆ. ಅದು ಇವತ್ತು ಸಮಾಜಕ್ಕೆ ತಿಳಿಸುವಂತ ಕೆಲಸ ಆಗ್ಬೇಕು.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree YouTube channel ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.